ಸೊ ಸುಮಾರು ಜನ ಕೇಳ್ತಾ ಇದ್ರಿ, ಸರ್ ಬ್ಲೋಟಿಂಗ್ ಇದೆ, ಎಸಿಡಿಟಿ ಇದೆ, ಇಂಡೈಜೆಷನ್ ಇದೆ, ಲೂಸ್ ಮೋಷನ್ ಆಗ್ತಾಯಿದೆ, ಏನು ಮಾಡಬೇಕು? ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್, ನಿಮ್ಮ ಡೈಜೆಷನ್ it's wonderful. ಕಸ ಕೊಟ್ಟು ಜೀರ್ಣ ಮಾಡೋಂಥ ಒಂದು ಸಿಸ್ಟಮ್ ಅದು. ಬಟ್ ಅದಕ್ಕೆ ಎಷ್ಟು ದಿನ ಅಂತ ಸಹಿಸ್ಕೊಳುತ್ತೆ? ಶಾನ್ಗಟ್ಲಿ if you give wrong food. So ಅದಕ್ಕೂ ಒಂದು ದಿವಸ ಹೇಳುತ್ತೆ, ನನ್ನ ಕೈಲಿ ಜೀರ್ಣ ಮಾಡೋಕ್ಕಾಗ್ತಿಲ್ಲ. ಫಸ್ಟ್ ಕರೆಕ್ಷನ್ ನಿಮ್ಮ ಫುಡ್ಡಲ್ಲಿ ಮಾಡ್ಕೊಳ್ಳಿ. ಹೈಬ್ರಿಡ್ ಗೋಧಿ ತಿನ್ನಬೇಡಿ, ಪ್ಯಾಕೆಟ್ ಮಿಲ್ಕ್ ತಿನ್ನಬೇಡಿ, ಶುಗರ್ ಬೇಡ, ಪಾಲಿಶ್ಡ್ ರೈಸ್, ಪಾಲಿಶ್ಡ್ ಅಟ್ಟ ಅವಾಯ್ಡ್ ಮಾಡಿ. ಬಟ್ ಸ್ಟಮಕ್ಕನ್ನು ಸ್ಟ್ರೆಂಥನ್ ಮಾಡಬೇಕಲ್ಲ, ಅದಕ್ಕೊಂದು ಅದ್ಭುತವಾದ ಮೆಥಡ್ ಇದೆ. ದೇವ್ರು ಕೊಟ್ಟಿರೋದು ಏನಪ್ಪ ಅಂದರೆ ರಿಫ್ಲೆಕ್ಸಾಲಜಿ. ಸೊ ಈ ಒಂದು Accupressure ಟೆಕ್ನಿಕಲ್ಲಿ ನಿಮ್ಗೊಂದು ಎರಡು ಮೂರು ಪ್ರೆಷರ್ ಪಾಯಿಂಟ್ಸ್ ಹೇಳ್ತೇನೆ, ನಿಮ್ಮ ಮನೇಲೇ ಮಾಡ್ಕೋಬೋದು. It strengthens your stomach and it strengthens your gut. The first point is in between your ನಿಮ್ಮ ತೋರು ಬೆರಳು ಮತ್ತು ತಂಬ್, ಈ ಒಂದು ಹೆಬ್ಬೆರಳು ಮಧ್ಯದಲ್ಲಿರುತ್ತೆ. This is the point. ಈ ಪಾಯಿಂಟನ್ನು ಎವ್ರಿ ಆಲ್ಟರ್ನೇಟಿವ್ ಡೇಸ್ ಹದಿನೈದರಿಂದ ಇಪ್ಪತ್ತು ಸತಿ ಪ್ರೆಸ್ ಮಾಡಿ. ಇವತ್ತು ಮಾಡಿದ್ರೆ ನಾಳೆ ಬಿಟ್ಟು ಮತ್ತೆ ನಾಡಿದ್ದು ಮಾಡಿ. This is the first point. The second point is the liver reflex. ಇಲ್ಲಿ ಈ ಪಾಯಿಂಟನ್ನು ಹದಿನೈದರಿಂದ ಇಪ್ಪತ್ತು ಸತಿ ಆಲ್ಟರ್ನೇಟಿವ್ ಡೇಸ್ ಮಾಡಿ. ಇದನ್ನು ಇವತ್ತು ಮಾಡಿ, ನಾಳೆ ಇದನ್ನು ಮಾಡಿ, ಮತ್ತು ನಾಡಿದ್ದು ಇದನ್ನು ಮಾಡಿ. And one more auricular therapy. ಈ ಪಾಯಿಂಟನ್ನು ನೀವು you can trigger by hand. ನೋಡಿ, this is the point. ಇದನ್ನು ಪ್ರೆಸ್ ಮಾಡ್ಬೋದು. ನಿಮ್ಮ ಸ್ಟಮಕ್ಕಿಗೆ ಎನರ್ಜಿ ಫ್ಲೋನ ಇನ್ಕ್ರೀಸ್ ಮಾಡುತ್ತೆ.